Choo Mantar ಅಂತ ಅಂದಾಗ, ಆ, ಒಂದು ಹಾರರ್ ಸಿನಿಮಾ ಅಂತ ಅಂದಾಗ, ಈ ಜಾನ್ರ ಅಲ್ಲಿ ಕನ್ನಡ ಸಿನಿಮಾ ಅಲ್ಲಿ ಬರುವಂಥ ಸಿನಿಮಾಗಳು ತುಂಬ ಕಮ್ಮಿ ಆಗಿದೆ. From the past few years ತುಂಬ ಕಮ್ಮಿ ಆಗಿದೆ. ಅದರಲ್ಲೂ ಮೊನ್ನೆ ನಾನು ಶರಣ್ ಸರ್ ಜೊತೆ ಮಾತಾಡಬೇಕಾದ್ರೆ ಅವ್ರು ಹೇಳ್ತಾ ಇದ್ರು ಈ ಪಾಯಿಂಟ್. ಆ್ಯಕ್ಚುಲಿ ಹಾರರ್ ಸಿನಿಮಾ ಅಂತ ಯೋಚನೆ ಮಾಡಿದ್ರೆ ಆಮ್, ಆ, ಯಾರ್ಯಾರಿದ್ದಾರೆ ಡೈರೆಕ್ಟರು ಹಾರರ್ ಆ ಜಾನ್ರ ಅಲ್ಲಿ ಅಂತ, ನಿಜವಾಗ್ಲೂ ಯಾರ ಹೆಸರು ಬರಲ್ಲ, ಒಂದೇ ಹೆಸರು, ಮೇನ್ ಹೆಸರು ಬರುತ್ತೆ. ನಮ್ಮ ಜನ್ರೇಷನಲ್ಲಿ KarvvaNavneeth ಅಂತಾನೆ ಬರುತ್ತೆ. ಆ್ಯಂಡ್ ಅವ್ರ ಜೊತೆ ನಾನು ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಇತ್ತು. Thank you Navneet for taking me in this film, thank you so much. And ಅವರು ಒಂದು ಒಳ್ಳೆ ಡೈರೆಕ್ಟರ್ ಮಾತ್ರ ಅಲ್ಲ, ತುಂಬ ತುಂಬ ಒಳ್ಳೆ ಆ್ಯಕ್ಟ್ರ್ ಕೂಡ. ಅವ್ರು ಆ್ಯಕ್ಟ್ ಮಾಡಿ ತೋರಿಸ್ತಾ ಇದ್ರು, ನಾನು ಹಾಗೆ ಆ್ಯಕ್ಟ್ ಮಾಡಿದ್ದೀನಿ. ಸರ್, ಕಿರಣ್ ಸರ್, ನೀವು ಕೊಟ್ಟಿರೋ ಕಾಂಪ್ಲಿಮೆಂಟ್ ಎಲ್ಲ ಅವ್ರಿಗೆ ಹೋಗಲಿ. All credits to him actually. And Tarun Shivappa ಅವರು, I think is one of the best producers ನಮ್ಮ ಸಿನಿಮಾ ಇಂಡಸ್ಟ್ರೀಲಿ. ತುಂಬ ಜನ from the past six months ಯಾಕೆ ಸಿನಿಮಾ ರಿಲೀಸ್ ಮಾಡ್ತಾ ಇಲ್ಲ, ಟೈಮ್ ಆಗ್ತಾ ಇದೆ, ತುಂಬ ದಿನ ಆಯಿತು ಸಿನಿಮಾ ಮಾಡಿ, ಹಾಗೆ ಹಿಂಗೆ ಅಂತ. ಬರೀ ಸಿಕ್ಸ್ ಮಂತ್ಸ್ ಮಾತ್ರ ಡಿಲೇ ಆಗಿದೆ, ಅಷ್ಟೇನು ಡಿಲೇ ಆಗಿಲ್ಲ ಆ್ಯಕ್ಚುಲಿ ನಮ್ಮ ಸಿನಿಮಾ. ಬಟ್ ಆದರೂ ಕೂಡ ಅವ್ರ ಕನ್ವಿಕ್ಷನಿಂದ ನಾನು ಕರೆಕ್ಟ್ ಟೈಮ್ಗೆ ಬರ್ತೀನಿ, ನನ್ನ ಸಿನಿಮಾ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ, ಎಷ್ಟೇ ದುಡ್ಡು ದುಡ್ಡಾಗಲಿ, ಎಷ್ಟೇ ವೇಟ್ ಮಾಡಬೇಕಾಗಲಿ, ಏನೇ ಆಗಲಿ, ಒಂದು ಕರೆಕ್ಟ್ ಟೈಮ್ಗೆ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾ ಕೊಡಬೇಕು ಕರೆಕ್ಟ್ ಟೈಮ್ಗೆ ಅಂತ ಹೇಳಿಬಿಟ್ಟು ಸಂಕ್ರಾಂತಿಗೆ, ತುಂಬ ವರ್ಷಗಳಾದಮೇಲೆ ಕನ್ನಡ ಸಿನಿಮಾ ಸಂಕ್ರಾಂತಿ ಟೈಮಿಗೆ ರಿಲೀಸ್ ಆಗ್ತಿದೆ ಅಂತ ಕೇಳ್ಪಟ್ಟೆ ನಾನು. ಸೊ thank you Tarun ಒಂದು ಫಾರ್ your patience. ಅದು ಇದು ಆ್ಯಕ್ಚುಲಿ ಈಸಿ ಅಲ್ಲ ನೀವು ಮಾಡಿದ್ದು ಫ್ರಮ್ ಪಾಸ್ಟ್ ಟೂ ಇಯರ್ಸು, ತುಂಬ ದೊಡ್ಡ ಮಾತು. ನೀವು ಯಾವಾಗಲೂ ಸ್ಮೈಲ್ ಮಾಡ್ತಾ ಇರ್ತೀರ ನಿಜವಾಗ್ಲೂ. ಶೂಟಿಂಗ್ ಮಾಡಬೇಕಾದ್ರೆ ಏನೇ ಟೆನ್ಷನ್ ಇರಲಿ, ಆರ್ ಆಲ್ವೇಸ್ ಸ್ಮೈಲಿಂಗ್. ನಾನು ಬಂದು ಕೇಳ್ತೀನಿ, ಅಯ್ಯೋ ಓಕೆ ಏನಾಯಿತು ಅಂತ, ಇಲ್ಲ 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 ಓಕೆ ನಥಿಂಗ್ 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 ಅಂತ ಸ್ಮೈಲ್ ಮಾಡ್ತಾ ಇರ್ತಾರೆ. ಸೊ ಸರ್ ಅವ್ರು ಹೇಳ್ದಾಗ, ಕಿರಣ್ ಸರ್ ಅವ್ರು ಹೇಳ್ದಾಗ ಈ ಥರ ಪ್ರೊಡ್ಯೂಸರ್ ಸಿಗಬೇಕು ನಮ್ಗೆ, ಇರಬೇಕು ನಮ್ಮ ಇಂಡಸ್ಟ್ರೀಲಿ. ಈ ಸಿನಿಮಾ ನಿಮಗೆ ತುಂಬ ದೊಡ್ಡ ಹಿಟ್ಟು, ಇದರಿಂದ ನೀವು ಇನ್ನೂ ಹತ್ತು ಸಿನಿಮಾ ಪ್ರೊಡ್ಯೂಸ್ ಮಾಡೋ ಹಾಗೆ ಆಗಲಿ, ಅದರಲ್ಲಿ ಒಂದು ಐದು ಸಿನಿಮಾಗೆ ನಂಗೆ ಕಾಸ್ಟ್ ಮಾಡಿ. Thank you Tarun, Manasa and Tarun, thank you so much guys. ನಂಗೆ ನಿಜ ನಾನು I didn't feel like producer ಅಂತ ಏನು ಅನ್ಸಲ್ಲ. I felt like I was working with my friends really. And Sharan sir, ನಿಮ್ಗೆ ಗೊತ್ತು ನಿಮ್ಮ ಜೊತೆ ವರ್ಕ್ ಮಾಡೋದು ಒಂದು ಚಾನ್ಸ್ ಮಿಸ್ ಆಗಿತ್ತು ಹಿಂದೆ, ಆ್ಯಂಡ್ ಲಕ್ಕಿಲಿ ಇದು ಬಂತು. But I have to do one more movie with you as your main lead heroine. Thank you sir. ನಾನು ಆ್ಯಕ್ಚುಲಿ ಈ ಸಿನಿಮಾ ಅಲ್ಲಿ ಮೋಸ್ಟ್ ಎಂಜಾಯ್ ಮಾಡಿದ್ದು ನಿಜ ಹೇಳ್ತೀನಿ, ಶರಣ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದು. ಸಾರಿ, ನಿನ್ನ ಬಗ್ಗೆನೂ ಹೇಳ್ತೀನಿ, ಬಟ್ ಮೋಸ್ಟ್ ತುಂಬ ಎಂಜಾಯ್ ಮಾಡಿರೋದು ಆ್ಯಸ್ ಅನ್ ಆ್ಯಕ್ಟರ್, ಅದು ಫೀಲಿಂಗ್ ಇರುತ್ತಲ್ಲ, that was with Sharan sir actually. So and of course Aditi ಅವರಿದ್ದಾರೆ, ಇವತ್ತು ಬಂದಿಲ್ಲ ಅವರು, ಅವ್ರ ಜೊತೆ ಸೀನ್ಸ್ ಇಲ್ಲ. ಆವಾಗಲೇ ಯಾರೋ ಹೇಳ್ತಾ ಇದ್ರು, I think ಪ್ರಥಮೆ ಹೇಳ್ತಾ ಇದ್ರು, ಈ ಸಿನಿಮಾ ಜರ್ನಿಯಲ್ಲಿ ಅವ್ರದ್ದು ಅವ್ರದ್ದು ಮದುವೆ ಆಗಿರಲಿಲ್ಲ, ಆಮೇಲೆ ಮದುವೆ ಆಯಿತು, ಆ್ಯಂಡ್ then ಅವ್ರ ಮಗು ಕೂಡ ಆಯಿತು, ಒಂದು ಜರ್ನಿ ನೋಡಿದ್ದಾರೆ. ಅವ್ರು ಮೊನ್ನೆ ನನಗೆ ಹೇಳ್ತಾ ಇದ್ರು ಈ ವಿಷಯ, ನಾನು ಯೋಚನೆ ಮಾಡ್ತಾ ಇದ್ದೆ, ಇವ್ರ ಲೈಫಲ್ಲಿ ಇಷ್ಟೆಲ್ಲ ಆದರೂ ನಾನು ಇನ್ನೂ ಸಿಂಗಲ್ ಆಗೇ ಇದ್ದೀನಲ್ಲ ಅಂತ. I can't believe it. Anyways, Malashri ma'am, ನಿಮಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನಿಮ್ಗೆ ಹೇಳ್ತಾ ಇದ್ದೀನಿ ಇದನ್ನು. You are my childhood hero, not heroine, hero. ನಿಜ ಹೇಳ್ತಿದ್ದೀನಿ ಮ್ಯಾಮ್.
ಕೂಗು ಕೋಳಿಗೆ ಖಾರ ಮಸಾಲೆ ನಾನು ಎಷ್ಟು ಸಲ ನೋಡಿದ್ದೀನಿ ರಾಣಿ ಮಹಾರಾಣಿ ಅಂದರೆ you are my childhood inspiration. Kannada cinema cinema ಇಂಡಸ್ಟ್ರಿಲಿ ನಾನು ಒಂದು ಹೀರೋಯಿನ್ ಆಗಬೇಕು ಅಂತ ಬಂದಿದ್ದು ನಿಮ್ಮನ್ನ ನೋಡಿಬಿಟ್ಟು. ಆ್ಯಕ್ಚುಲಿ I am not ಸುಮ್ ನೀವು ಬಂದಿದ್ದೀರಾ ಅಂತ ಹೇಳ್ತಾ ಇಲ್ಲ ಮ್ಯಾಮ್, ನಿಜ ಹೇಳ್ತಿದ್ದೀನಿ. ಆವಾಗ ವಿ ಸಿ ಆರ್ ಬರ್ತಾ ಇತ್ತು, ಆ ವಿಡಿಯೋ ಕಸೆಟ್ಟು. ಅದನ್ನು you know I used to take Rani Maharani in summer holidays. ಬೆಳಗ್ಗೆ ಒಂದ್ಸಲ, ಮಧ್ಯಾಹ್ನ ಒಂದ್ಸಲ, ನೈಟ್ ಒಂದ್ಸಲ. ನಂಗೆ ಬೈಯೋರು ಮನೇಲಿ, ಏನು ಮಾಡ್ತಿದ್ಯಾ ನೀನು ಅಂತ ಹೇಳ್ಬಿಟ್ಟು. But I loved you like crazy. I still love you. I can't believe ನಿಮ್ಮ ಮುಂದೆ ನಾನು ಇವತ್ತು ನಿಂತ್ಕೊಂಡು ಮಾತಾಡ್ತಿದ್ದೀನಿ ಅಂತ ನಿಜ. So thank you ma'am, thank you for blessing this movie really. ಎಲ್ರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. Dhananjay, Dhiren, all the best you. Actually cinema ಇಂಡಸ್ಟ್ರಿಲಿ I want her to be one of the best heroines, one of the top heroines actually. Guruji, you are a part of the team and everybody. Pratham, Tilak ಅವರು, thank you so much for coming really. And Prabhu, I talk about you, okay? Prabhu ಅವರು, ನಾನು ಲಾಸ್ಟ್ ಟೈಮು ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೆ, ನಾನು ಆ್ಯಕ್ಚುಲಿ ಪ್ರಭು ಅವ್ರ ಸೀನಿಯರು, ಬಟ್ ಅವ್ರು ನನ್ನ ಜೂನಿಯರ್ ಥರ ಟ್ರೀಟ್ ಮಾಡ್ತಾರೆ. <laughs> What I mean to say is ಅವ್ರ ಅವ್ರ ಕಡೆಯಿಂದ ನನಗೆ ತುಂಬ ಇನ್ಪುಟ್ಸ್ ಬರ್ತಾ ಇರುತ್ತೆ, ಹಂಗೆ ಮಾಡಬೇಡ, ಹಿಂಗೆ ಮಾಡು ಅಂತ. ನನ್ನ ಪರ್ಫಾರ್ಮೆನ್ಸ್ ಎನ್ಹ್ಯಾನ್ಸ್ ಆಗಿದೆ, ಏನೋ ಚೆನ್ನಾಗಿ ಮಾಡಿದ್ದೀನಿ ಅಂದರೆ ಅವ್ರ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಾಗಿದೆ ಈ ಸಿನಿಮಾಲ್ಲಿ. ಸೊ thank you ಪ್ರಭು. ನನ್ನ ನಾ ನನ್ನ ಕ್ಯಾರೆಕ್ಟರ್ ಹೆಸರು ಕ್ಯಾಥ್ರೀನ್ ಅಂತ. ನನ್ನ he plays my husband's role. ನಮ್ಮ ಅಂದರೆ ಚಿಕ್ಕ ಮಗು ಅನನ್ಯ, come here, come here. She plays my daughter in the movie. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾಳೆ. I I like she is a brilliant actress actually. ಏನಾದ್ರು ಮಾತಾಡ್ತೀಯಾ? Wait, I just finish.
ಅಮ್ಮ ಅಂತ ಸ್ಟಾರ್ಟ್ ಮಾಡು.
No no no. So anyways, ಎಲ್ರಿಗೂ thank you so much for coming. Horror ಜಾನ್ರಲ್ಲಿ ನಾನು ಆವಾಗಲೇ ಹೇಳ್ದಾಗೆ ತುಂಬ ಕಮ್ಮಿ ಸಿನಿಮಾಗಳು ಬಂದಿದೆ ರೀಸೆಂಟ್ ಟೈಮ್ಸಲ್ಲಿ. ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಬರಲಿ. This movie ನೀವು ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಯಾಕೆಂದರೆ ಸೌಂಡ್ ಆಗಿರಲಿ, ಸಿನಿಮಾಟೋಗ್ರಫಿ ಆಗಿರ್ ಆಗಿರಲಿ, ಎಲ್ಲನೂ it has to be experience on the big screen. O T T ಅಲ್ಲಿ ಬರುತ್ತೆ, ಸ್ಟ್ರೀಮಿಂಗ್ ಆಗಲಿ ಅಂತ ವೇಟ್ ಮಾಡಬೇಡಿ ದಯವಿಟ್ಟು. You have to experience cinema as cinema. This is a technician's film. So Avinash sir, this is your film, you are the soul of this film. And Anoop sir, ಒಂದು ಇಡೀ ಆ, ರವಿ ಸರು, ಸ್ಟಂಟ್ ಮಾಸ್ಟರ್, ದೊಡ್ಡ ಶಕ್ತಿ ಇದೆ ಈ- ಈ ಸಿನಿಮಾದ ಹಿಂದೆ. ಆ, ಎಲ್ರಿಗೂ thank you so much. And ಜನರು ನನಗೊಂದು, I want tell all of you just one thing: ಥಿಯೇಟ್ರಿಗೆ ಬಂದ್ಬಿಟ್ಟು ಸಿನಿಮಾ ನೋಡಿ. Choo Mantar on Jan ten.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.